ತಾಂ ಧರ್ಮಚಾರಿಣಿಂ ಶಂಭೋ ಪ್ರಣಮಾಮಿ ಪರಂ ಶಿವಂ. ಪ್ರಾರಂಭದಲ್ಲಿ ಪ್ರಾತಸ್ಮರಣೀಯ ರೇಣುಕಾದಿ ಪಂಚ ಆಚಾರ್ಯರನ್ನ ಕನ್ನೂರು ಗುರುಮಠದ ಗುರು ಪರಂಪರೆಯ ಗುಹೇಶ್ವರ ಶಿವಾಚಾರ್ಯ ಮಲ್ಲಿಕಾರ್ಜುನ ಶಿವಾಚಾರ್ಯರನ್ನ ಧ್ಯಾನಿಸಿಕೊಂಡು ಬಂಡಿ ಪರಿವಾರದ ವಸ್ತಿಯಲ್ಲಿ ನೆಲೆಸಿರ್ತಕ್ಕಂತಹ ಮಹಾತಾಯಿಯಾಗಿರ್ತಕ್ಕಂತಹ ರೇಣುಕ ಎಲ್ಲಮ್ಮ ತಾಯಿಯನ್ನು ನೆನೆಸಿಕೊಂಡು ಬೀರಲಿಂಗೇಶ್ವರ ನಾಟಕ ಪ್ರಾರಂಭೋತ್ಸವ ಸಮಾರಂಭದಲ್ಲಿ ಪಾಲ್ಗೊಂಡು ಉದ್ಘಾಟನೆಯನ್ನು ಮಾಡಿರ್ತಕ್ಕಂತಹ ಕನ್ನೂರು ಗ್ರಾಮ ಪಂಚಾಯತಿ ಅಧ್ಯಕ್ಷರಾಗಿರ್ತಕ್ಕಂತಹ ಶ್ರೀ ವಿಠ್ಠಲ್ ಭಜಂತ್ರಿ ಅವರೇ, ಹಿರಿಯರು, ಜ್ಞಾನಿಗಳು, ಬೇಡಿದ ಭಕ್ತರಿಗೆ ಎಲ್ಲವನ್ನು ಕೊಡ್ತಾ ಇದ್ದಂತೆ. ಅಂತಹ ಸಮಯದಲ್ಲಿ ಯಾರ್ಯಾರು ಗುರುವಿಗೆ ಹೋಗಿ ಏನು ಕೇಳ್ತಾರೆ ಅದನ್ನು ಆಶೀರ್ವಾದವನ್ನು ಮಾಡ್ತಾ ಇದ್ರು. ಎಲ್ಲರೂ ಕೇಳ್ತಾ ಇದ್ರು. ಒಬ್ಬ ಮನುಷ್ಯ ಬಂದು, ಯುವಕ, ಗುರುಗಳು ಎಲ್ಲರಿಗೂ ಆಶೀರ್ವಾದ ಮಾಡ್ತೀರಿ, ನನಗೂ ಆಶೀರ್ವಾದ ಮಾಡ್ರಿ ಅಂತ ಕೇಳದಂತ. ಗುರುಗಳು ಏನು ಬೇಕು ಹೇಳಪ್ಪ ಅಂತಂದಾಗಿಲ್ಲ, ಎಲ್ಲರಿಗೂ ಏನು ಕೊಡಾಕತ್ರಿ, ಬಹಳ ಜನ ಮಕ್ಕಳಾಗಿಲ್ಲ, ಮಕ್ಕಳ ಫಲ ಕೊಡಾಕತ್ತೀವಿ, ನನಗೂ ಮಕ್ಕಳ ಫಲ ಕೊಡ ಅಂತ ಕೇಳದಂತ. ಆಯಿತು, ಒಂದು 5 ಉತ್ತತ್ತಿ ಜೋಳಿಗ್ಯಾಗ ತೆಗೆದುಕೊಂಡು ಅವಾಗ ಹೇಳಿದ್ರೆ, ಹಿಂಗೆ ಪೂಜೆ ಮಾಡಪ್ಪ, ಎದುರಂಗೆ ಮಾಡಂತ. ಅವ ಮನೆಗೆ ತಗೊಂಡು ಹೋಗಿ ಪೂಜೆ ಮಾಡದ. ಮತ್ತೆ ಮುಂದಿನ ವರ್ಷ ಬಂದ, ಗುರುಗಳು ನಮಸ್ಕಾರ ಮಾಡದ, ಮತ್ತೆ ಮಕ್ಕಳ ಫಲ ಅಂದವು. ಅಲ್ಲೋ ಮಕ್ಕಳಾಗಿರ್ಬೇಕಲ್ಲ, ಇಲ್ಲ ನಾನೆಲ್ಲ ಪೂಜೆ ಮಾಡಿ ಆದ್ರೆ ನನಗೆ ಮಕ್ಕಳಾಗಿಲ್ಲ. ಗುರುಗಳು ಹೇಳಿದ್ರಂತ ನಾವು ಆಶೀರ್ವಾದ ಮಾಡಿದ್ದು ಒಂದೇ ಸಲಕ್ಕೆ ಅನುಗ್ರಹ ಆಗತ್ತೆ, ನಿನಗಾಗಿಲ್ಲ ಅಂದ್ರೆ ಒಂದು ತೆಂಗಿನಕಾಯಿ ಕೊಡ್ಬೇಕಂತೇಳಿ ಮತ್ತೊಂದು ತೆಂಗಿನಕಾಯಿ ಕೊಟ್ರಂತ. ತೆಂಗಿನಕಾಯಿ ಕೊಟ್ಟು ಹೇಳಿದ್ರಂತ, ಇದನ್ನ ಇಷ್ಟು ದಿನ ಪೂಜೆ ಮಾಡಪ್ಪ, ಇದಕ್ಕೆ ಮತ್ತೆ ನಿನಗೆ ಆಶೀರ್ವಾದ ಆಗತ್ತಂತ. ಅವ ಮತ್ತೆ ಮನೆಗೆ ಹೋಗಿ ಪೂಜೆ ಮಾಡದ, ಮತ್ತೆ ಮಾಡಿ ಮುಂದಿನ ವರ್ಷ ಬಂದವ. ಅವ ಬಂದಾಗ ಒಬ್ಬನೇ ಬಂದಿದ್ದ, ಗುರುಗಳಿಗೆ ಎದೆ ಡವ ಡವ ಅನ್ಲಕತ್ತಿತ್ತು ಅವ್ರಿಗೆ. ಯಾಕಪ್ಪ ಶಿಷ್ಯ ಬಂದಿಯಲ್ಲ, ಒಬ್ಬನೇ ಬಂದಿಯಲ್ಲ? ಇಲ್ಲ, ನನಗೆ ಮತ್ತೆ ಮಕ್ಕಳ ಫಲ. ಪೂಜೆ ಹೆಂಗೆ ಮಾಡಿ? ಎಲ್ಲ ನೀವು ಹೇಳ್ದಂಗೆ ಮಾಡೀನಿ. ಗುರುಗಳು ಕೇಳಿದ್ರಂತ, ಪೂಜಾರೇ ಸರಿಯಾಗಿ ಮಾಡ್ಯಾನ, ನಾವು ಕೊಟ್ಟಿದ್ದು ಚಲೋ ಐತಿ, ಆದ್ರೆ ಮದುವೆ ಆಗ್ರೆ ಎಷ್ಟು ವರ್ಷ ಆಗೈತೆ ಅಂತ ಕೇಳಿದ್ರಂತ. ಅವಂದಂತ ನನ್ನ ದಿನ ಮದುವೆನೇ ಆಗಿಲ್ಲ ಅಂತಂದ. ಬಹಳ ಜನ ನಾವೆಲ್ಲ ಏನು ಮಾಡ್ತೀವಿ ಅಂದ್ರೆ, ದೇವರಿಗೆ ನಾವು ಒಲಮೆ ಮಾಡ್ಕೋಬೇಕು, ದೇವರಿಗೆ ನಾವು ಆಶೀರ್ವಾದವನ್ನು ತೆಗೆದುಕೊಳ್ಳಬೇಕು ಅನ್ನೋ ಭಾವನೆ ಎಲ್ಲರಲ್ಲಿ ಇರ್ತದೆ. ಈ ಜಗತ್ತಿನ ಎಲ್ಲಿ ದೇವರು ಕಾಣ್ತಾವೆ ಎಲ್ಲ ಕಡೆ ಕೈ ಮುಗಿತೀರಿ, ಇಡೀ ಜಗತ್ತಿನ ಎಲ್ಲ ದೇವರಿಗೆ ಹೋಗ್ತೀರಿ. ಆದ್ರೆ ಹೋಗ್ತಕ್ಕಂಥ ಸಮಯದಲ್ಲಿ ಈ ಪ್ರಪಂಚದ ವ್ಯಾಮೋಹವನ್ನು ಬಿಟ್ಟು ಹೋಗಲಾರದಂಗೆ ನೀವೆಲ್ಲರೂ ಗುಡಿಗೆ ಹೋಗ್ತಿರಲ್ಲ, ದೇವರು ಒಲಮೆ ಆಗೋದು ಬಹಳ ಅಪರೂಪ ಅಂತಕ್ಕಂಥದ್ದು. ಯಾವ ಮನುಷ್ಯ ಎಲ್ಲಿಯವರೆಗೆ ದೇವರನ್ನ ಕೊನೆ ಹಂತದವರೆಗೆ ನಂಬಿಕೊಂಡು ಕೈ ಹಿಡಿಕೊಂಡು ಜೀವನವನ್ನು ಮಾಡ್ತಾನಲ್ಲ, ಅದು ಮನಸ್ಸು ದೃಢವಾಗಿರ್ತಕ್ಕಂತಹ ಭಕ್ತಿ, ಗಟ್ಟಿ ಭಕ್ತಿ ಇದ್ರೆ ಮಾತ್ರ ದೇವರ ಒಲಮೆ ಆಗ್ತಕ್ಕಂಥದ್ದು. ದೇವರು ಸರ್ವೇ ಸಾಮಾನ್ಯವಾಗಿ ಎಲ್ಲದಾನ ಅಂತಕ್ಕಂತಹ ವಿಚಾರವನ್ನು ಬಹಳ ಜನ ಮಾಡ್ತಾ ಇರ್ತಾರೆ. ಭಗವಂತನನ್ನ ಯಾವ ರೀತಿಯಾಗಿ ಕಾಣಬೇಕು, ಭಗವಂತನನ್ನ ಯಾವ ರೀತಿಯಾಗಿ ನೋಡಬೇಕಂತ. ಒಂದ್ಸಲ ಬೀರಬಲ್ಲನ ಆಸ್ಥಾನದಲ್ಲಿ ಅಕ್ಬರ್ ಮಹಾರಾಜ ಏನು ಮಾಡ್ತಾನಂದ್ರೆ, ದೇವರ ಬಗ್ಗೆ ವಿಶೇಷವಾಗಿರ್ತಕ್ಕಂತಹದನ್ನು ತಿಳ್ಕೋಬೇಕಂತೇಳಿ ಆಸ್ಥಾನದ ಎಲ್ಲ ಪಂಡಿತರನ್ನ ಕರೆದು ಕೇಳ್ತಾನೆ, ದೇವರು ಎಲ್ಲಿದ್ದಾನೆ, ದೇವರು ಯಾವ ಕಡೆ ಮುಖ ಮಾಡಿ ಕುಂತಾನ, ದೇವರು ಯಾವ ರೀತಿ ಅದನ, ದೇವರು ಈ ಸದ್ಯ ಏನು ಕೆಲಸ ಮಾಡ್ತಾನಂತ ಕೇಳಿದಂತ. ದೇವರು ಎಲ್ಲಿದ್ದಾನೆ, ದೇವರು ಯಾವ ರೀತಿಯಾಗಿದ್ದಾನೆ, ಸದ್ಯ ದೇವರು ಏನು ಕೆಲಸ ಮಾಡ್ತಾನ. ಎಲ್ಲ ಪಂಡಿತರು ಎಲ್ಲ ಪುಸ್ತಕಗಳನ್ನು ತೆಗೆದರು, ಎಲ್ಲವನ್ನ ನೋಡಿದ್ರು ಅದಕ್ಕೆ ಉತ್ತರನೇ ಸಿಗಲಿಲ್ಲ. ಬೀರಬಲ್ಲ ಈ ಜಗತ್ತಿನ ಬಹಳ ದೊಡ್ಡ ಜ್ಞಾನಿ, ಆತಗೂ ಕೂಡ ಎಲ್ಲ ಹುಡುಕಾಡದ, ಏನಾದ್ರೂ ಕೂಡ ಅದಕ್ಕೆ ಉತ್ತರನೇ ಸಿಗಲೇ ಇಲ್ಲ. ಅಕ್ಬರ ಮಹಾರಾಜ ಅಂತ ನಾ ಒಂದಿಷ್ಟು ಸಮಯ ಕೊಡ್ತೀನಿ, ಯಾರು ಹೇಳಂಗಿಲ್ಲ ಅವರೆಲ್ಲರನ್ನ ರಾಜ್ಯದಿಂದ ಬಿಟ್ಟು ಕಳಿಸ್ತೀನಿ ಅಂತ. ಇವ ಬೀರಬಲ್ ಹೋಗಿ ಮನೆಯ ಒಳಗಡೆ ಕುತ್ಕೊಂಡು ಹೊರಗಡೆ ಚಿಂತೆ ಮಾಡ್ಕೊಂತ ಕೂತಿದ್ದ. ಅವ್ರ ಮನ್ಯಾಗ ಒಬ್ಬ ದನ ಕಾಯತಕ್ಕಂಥ ಸಣ್ಣ ಹುಡುಗಿದ್ದ. ನಮ್ಮ ಮಾಲಕರು ಯಾವಾಗಲೂ ಕೂಡ ನಕ್ಕೋತ ಸಂತೋಷದಿಂದ ಇರ್ತಾ ಇದ್ರು. 2 ದಿನ ಆಯ್ತು ಊಟನ ಮಾಡಿಲ್ಲ ಅಂತ ಬಹಳ ಚಿಂತೆ ಮಾಡಕತ್ತಾರ. ಮನ್ಯಾಗಿರ್ತಕ್ಕಂತಹ ಮಾಲಕ್ತನ ಕೇಳಿದ್ರಂತೆ, ಯಾಕೆ ಇಷ್ಟು ಚಿಂತೆ ಮಾಡಕತ್ತಾರ? ಏನೋ ರಾಜ ಕೇಳೋಣ ಅಂತ ಇಡೀ ಪುಸ್ತಕ ಹುಡುಕಾಡಿದ್ರು, ಎಲ್ಲ ಕಡೆ ಹುಡುಕಾಡಿದ್ರು, ಏನೂ ಸಿಕ್ಕೇ ಇಲ್ಲ. 3 ಪ್ರಶ್ನೆ ಕೇಳ್ಯಾನ. ಆ ಹುಡುಗ ಹೋಗಿ ಬೀರಬಲ್ಲನೇ ಕೇಳದಂತೆ, ಏನು ಪ್ರಶ್ನೆ ಕೇಳಿ ನಿಮ್ಮ ಮಹಾರಾಜ? ಅವರಂದ್ರಂತ, ಬೀರಬಲ್ಲ ನಮ್ಮಲ್ಲಿ ಪಂಡಿತರು ಜ್ಞಾನಿಗಳಾದ್ರ ಅವರಿಗೆ ಅರ್ಥ ಆಗಿಲ್ಲಪ್ಪ, ನಿನಗೇನು ಅರ್ಥ ಆಗತ್ತ? ಇಲ್ಲ ಏನಾದ್ರೂ ಹೇಳಿ ನಾನು ನೋಡ್ತೀನಿ ಅಂದಂತ.
ದೇವರು ಯಾವ ಕಡೆ ಮುಖ ಮಾಡಿಕೊಳ್ತಾನ, ದೇವರು ಯಾವ ರೀತಿ ಅದಾನ, ಮತ್ತೆ ಈ ಸದ್ಯ ದೇವರು ಏನು ಕೆಲಸ ಮಾಡ್ತಾನ ಅದನ್ನು ಹೇಳ್ಬೇಕಂತಂದಾನ. ಆ ಹುಡುಗಂದಂತ ಇಂಥ ಸಣ್ಣ ಪ್ರಶ್ನೆಗೆ ಇಟ್ಟಾಗ ತಲೆ ಕೇಳಿಸ್ಕೊಂಡ್ರಂದಂತ. ಇಂಥ ಸಣ್ಣ ಪ್ರಶ್ನೆಗೆ ಇಷ್ಟಾಗಿ ತಲೆ ಕೇಳಿಸ್ಕೊಂಡ್ರಂದಾಗ, ಅಲ್ಲೋ ನಮ್ಮಂತರಿಗೆ ಹೊಳೆದಿಲ್ಲ, ನೀನ್ ಹೆಂಗೆ ಹೇಳ್ತೀನಿ ನಾನೆಲ್ಲ ಹೇಳ್ತೇನಂದಂತ. ಇದು ನಿಮ್ಮ ಮುಂದೆ ಹೇಳಂಗಿಲ್ಲ, ನಿಮ್ಮ ಮಹಾರಾಜನ ಮುಂದೆ ಹೇಳ್ತೀನಿ, ನಾಳೆ ಅವನೆಲ್ಲರನ್ನು ಕರೆಸ್ರಿ ಅಂತ. ಎಲ್ಲರೂ ಕೂಡಿದ್ರು. ಬಿರಬಲ್ಲನಿಗೆ ಅಕ್ಬರ್ ಮಹಾರಾಜ ಕೇಳ್ತಾನೆ, ಏನಾದ್ರೂ ಇದಕ್ಕೆ ಉತ್ತರ ಸಿಗ್ತೇನು? ಆ ಹೇಳ್ದಂತ ಇಂಥ ಸಣ್ಣ ಪ್ರಶ್ನೆಗೆ ನಾನು ಹೇಳಂಗಿಲ್ಲ, ನಮ್ಮ ಮನ್ಯಾಗ ದನ ಕಾಯ್ತಕ್ಕಂಥ ಹುಡುಗ ಹೇಳ್ತಾನಂತ ಹೇಳಿದಂತ. ಅಕ್ಬರ್ ಮಹಾರಾಜನಿಗೆ ಆಶ್ಚರ್ಯ ಆಯ್ತು. ಆಗ್ಲಿ ಹುಡುಗ ಹೇಳ್ತಾನಂದ್ರೆ ಹುಡುಗನನ್ನು ಮುಂದೆ ಕರೆಸಿದ್ರು. ಅಕ್ಬರ್ ಮಹಾರಾಜ ಮೇಲ್ಗಡೆ ಕುತ್ಕೊಂಡು ಕೇಳ್ತಾನೆ, ದೇವರು ಯಾವ ಕಡೆ ಮುಖ ಮಾಡ್ಯಾನಪ್ಪ ಅದನ್ನು ಹೇಳಂತ ಹೇಳ್ದಂತ. ಒಂದು ದೀಪವನ್ನು ತಂದು ಮುಂದಿಟ್ಟು ಅಕ್ಬರ್ ಮಹಾರಾಜನ ಮುಂದೆ ಎಣ್ಣೆಯನ್ನು ಹಾಕಿ, ಅಸತೋಮ ಸದ್ಗಮಯ ತಮಸೋಮ ಜ್ಯೋತಿರ್ಗಮಯ ಮೃತ್ಯೋರ್ಮ ಅಮೃತಂಗಮ ಅಂತಕ್ಕಂತಹ ಮಂತ್ರವನ್ನು ಹೇಳಿ ದೀಪವನ್ನು ಹಚ್ಚಿದ. ಅಕ್ಬರ್ ಮಹಾರಾಜ ಈ ದೀಪದ ಬೆಳಕು ಏನೈತಲ್ಲ ಎಲ್ಲಿ ಬಿದ್ದೈತೆ ಅಂತ ಕೇಳದಂತ. ಅವಾಗ ಹೇಳ್ತಾನೆ, ಈ ದೀಪದ ಬೆಳಕು ಎಲ್ಲಾ ಕಡೆ ಬಿದ್ದೈತೆ ಅಂತ ಹೇಳಿದಂತ. ದೀಪದ ಬೆಳಕು ಎಲ್ಲಾ ಕಡೆ ಬಿದ್ದೈತಲ್ಲ, ಅದರಂಗ ದೇವರು ಎಲ್ಲಾ ಕಡೆ ಅದನಂತ ಹೇಳಿದಂತ. ಆಮೇಲೆ ದೇವರು ಯಾವ ರೀತಿ ಅದಾನ, ಅವಾಗ ಒಂದು ಆಕಳವನ್ನ ಕರೆದು ತಂದು ನಿಲ್ಲಿಸ್ತಾನೆ ಅಕ್ಬರ್ ಮಹಾರಾಜನ ಮುಂದೆ. ತಂದು ನಿಲ್ಲಿಸಿದ ಮೇಲೆ ಆಕಳ ಹಾಲನ್ನು ಹಿಂಡತಾನ. ದೇವರಿಗೆ ಯಾರ ನಂಬಿ ನಡೀತಾರೆ, ದೇವರ ಮೇಲೆ ಶ್ರದ್ಧೆ ಇರ್ತದ, ಆಕಳ ಕೆಚ್ಚಲಲ್ಲಿ ಅಮೃತ ಸಮಾನವಾಗಿರ್ತಕ್ಕಂಥ ಹಾಲು ಬರ್ತದ. ಯಾರಾದರೂ ಅಧರ್ಮದಿಂದ ನಡ್ಕೊಂಡು, ಅನ್ಯಾಯದಿಂದ ನಡ್ಕೊಂಡು, ತಂದೆ ತಾಯಿಗಳಿಗೆ ಮಕ್ಕಳಾದವರು ಸರಿಯಾಗಿ ನೋಡ್ಕೊಳ್ದೆ ಇರ್ತಕ್ಕಂತಹ ಅಧರ್ಮಿಗಳಿಗೆ ಏನಾಗತ್ತಂದ್ರ, ಕೆಚ್ಚಲದಲ್ಲಿ ಹಾಲು ಬಂತಲ್ಲ, ಅದೇ ಕೆಚ್ಚಲದ ಒಂದು ಮಲೆಯನ್ನು ಕೊಯ್ದು ತೋರಿಸಿದಂತ ಅದರಲ್ಲಿ ರಕ್ತ ಬರ್ತದ. ಆ ರೀತಿಯಲ್ಲಿ ದೇವರು ಕೂಡ ಭಕ್ತರಿಗೆ ಕಾಣಿಸ್ತಾನ. ಮೂರನೆಯ ಪ್ರಶ್ನೆ, ದೇವರಿಗೆ ಸದ್ಯ ಏನು ಕೆಲಸ ಮಾಡ್ತಾನೆ ಹೇಳಬೇಕು. ಅಕ್ಬರ್ ಮಹಾರಾಜನಿಗೆ ಆ ಹುಡುಗಂದಂತ ಈ ಉತ್ತರ ಹೇಳಬೇಕಾದ್ರೆ ಒಂದು ಕಂಡೀಷನ್ ಐತಿ. ಏನು ಕಂಡೀಷನ್ ಅಂದ್ರ, ಪ್ರಶ್ನೆ ಕೇಳೋರು ಕೆಳಗೆ ಬರಬೇಕು, ಉತ್ತರ ಹೇಳೋರು ಮ್ಯಾಲ್ ಕುಂಡಿರ್ಬೇಕಂತ ಹೇಳಿದ. ಅಕ್ಬರ್ ಮಹಾರಾಜ ವಿಚಾರ ಮಾಡದ, ಇದಕ್ಕೆ ಉತ್ತರ ಬೇಕಾಗೈತಿ, ನಾನು ಕೆಳಗೆ ಹೋಗ್ಬೇಕಂತ ತಿಳ್ಕೊಂಡು ಕೆಳಗೆ ಕೂತ್ಕೊಂಡಂತವ. ದನ ಕಾಯ್ತಕ್ಕಂಥ ಹುಡುಗ ಬಂಗಾರ ಸಿಂಹಾಸನದ ಮೇಲೆ ಕೂತ್ಕೊಂಡು ಬಂಗಾರ ಕಿರೀಟ ಹಾಕೊಂಡು, ರಾಜ ನಿನ್ನ ಪ್ರಶ್ನೆ ಏನು ಕೇಳಂದನ್. ದೇವರಿಗೆ ಸದ್ಯ ಏನು ಕೆಲಸ ಮಾಡ್ತಾನ?
ಇದನ್ನೆಲ್ಲ ನೋಡಿದ್ರೂ ಕೂಡ ನಿನಗೆ ಅರ್ಥ ಆಗ್ಲಿಲ್ಲ ಅಂತಂದಂತ ಹುಡುಗ. ಏನಂದ್ರೆ ಮ್ಯಾಲಿದ್ದವ್ರು ಕೆಳಗೆ ತರ್ತನ, ಕೆಳಗಿದ್ದವ್ರು ಮ್ಯಾಲ ತರೋದು ಅದು ದೇವರ ಕೆಲಸ ಅಂತ ಹೇಳಿದಂತಕ್ಕಂತಹ ಮಾತು. ಅದಕ್ಕಾಗಿ ನಿಮ್ಗೆ ಹೇಳ್ತಕ್ಕಂತಹ ಮಾತುಗಳೇನಂದ್ರೆ ದೇವರ ಮೇಲೆ ನಂಬಿಕೆ ಶ್ರದ್ಧೆ ಇರಬೇಕು. ಆ ನಂಬಿಕೆ ಶ್ರದ್ಧೆ ಹೆಂಗಿರ್ಬೇಕಂದ್ರ ತಂದೆ ತಾಯಿಗಳನ್ನ ಗೌರವಿಸ್ತಕ್ಕಂಥದ್ದಾಗಬೇಕು, ತಂದೆ ತಾಯಿಗಳನ್ನ ಬಹಳ ಚೆನ್ನಾಗಿ ನೋಡ್ಕೋಬೇಕು, ಸುತ್ತಮುತ್ತಿರ್ತಕ್ಕಂತಹ ಜನರ ಜೊತೆ ಬಹಳ ಒಳ್ಳೆಯವರಾಗಿರಬೇಕು. ಕೆಟ್ಟದನ್ನು ಮಾಡಿ ಇನ್ನೊಬ್ಬರ ಅನ್ಯಾಯ ರಕ್ತದಲ್ಲಿ ನಾವು ಸಂಪಾದನೆ ಮಾಡಿ ದೇವರಿಗೆ ಒಂದು ಬೆಳ್ಳಿ ಕಿರೀಟ ಇಟ್ಟರೆ ಅದು ಉಪಯೋಗ ಆಗಂಗಿಲ್ಲ. ನಿಮ್ಮ ಸ್ವಂತ ಬೆವರಿನ ಹನಿಯಿಂದ ದೇವರಿಗೆ ಎರಡೇ ಎರಡು ಊದಿನ ಕಡ್ಡಿ ಬೆಳಗಿರಿ, ಆ ದೇವರು ನಿಮಗೆ ಆಶೀರ್ವಾದವನ್ನು ಮಾಡ್ತಾನೆ ಅಂತಕ್ಕಂತಹ ಮಾತು. ದೇವರನ್ನು ನಂಬಿಕೊಂಡು ಹೋಗಬೇಕು, ದೇವರ ಮೇಲೆ ಶ್ರದ್ಧೆಯನ್ನ ಇರಲಿ ಅಂತಕ್ಕಂತಹ ಮಾತುಗಳನ್ನು ಹೇಳಿ ನಮ್ಮ ಶ್ರೀಮಂತನ್ನ ಬಂಡಿ ಅವರೆಲ್ಲ ಕುಟುಂಬದವರು ಈ ಜಾಗದಲ್ಲಿ ತಾಯಿ ಸೇವೆಯನ್ನು ಮಾಡಕತ್ತಾರ. ಅವರು ಈ ಜಾಗದಲ್ಲಿ ಭಾರತ ಹುಣ್ಣಿಮೆ ಬಹಳ ದೊಡ್ಡ ಹುಣ್ಣಿಮೆ. ಇವತ್ತು ಸುಮಾರು 2-3 ಸಾವಿರ ಜಾತ್ರೆ ಆಗ್ತಕ್ಕಂಥ ಒಂದು ಬಹಳ ಒಳ್ಳೆಯ ದಿನ. ಆ ದಿನದಲ್ಲಿ ನೀವು ಇಲ್ಲಿ ಜಾತ್ರೆ ಮಾಡ್ತಾರಂದ್ರ ಆ ಸಾಕ್ಷಾತ್ ರೇಣುಕೆ ಎಲ್ಲಮ್ಮನೆ ನಿಮ್ಮ ಜಾಗದಲ್ಲಿ ಬಂದು ಅದಾಳ ಅಂತಕ್ಕಂತಹ ಭಾವನೆಗಳನ್ನು ಹೇಳಿ ನಮ್ಮ ಬೀರಲಿಂಗೇಶ್ವರ ನಾಟಕ ಬಳಗ ಅದು ಧಾರ್ಮಿಕವಾಗಿರ್ತಕ್ಕಂತಹ ನಾಟಕ. ಅದನ್ನ ಕೊನೆಯ ಪೂರ್ಣದವರೆಗೆ ನೀವು ಅದನ್ನ ನೋಡ್ರಿ. ಈ ಜಾತ್ರೆ ಪ್ರತಿ ವರ್ಷವೂ ಕೂಡ ಅಭಿವೃದ್ಧಿಯಾಗಲಿ. ನಿಮ್ಮೆಲ್ಲರಿಗೆ ನಮ್ಮ ಬಂಡಿ ಪರಿವಾರದ ಮನೆತನಕ್ಕೆ ಸದ್ಗುರು ತಾಯಿ.